ಎಲ್ಲಿಗೆ ಹೋಗ್ತಾ ಇದೆ ಈ ಕರ್ನಾಟಕ? ಈ ಕಾಂಗ್ರೆಸ್ ದೇಶನೇ ನಾಶ ಮಾಡುವಂತ ಪರಿಸ್ಥಿತಿಯನ್ನ ಇವತ್ತು ಹುಟ್ಟು ಹಾಕ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕವನ್ನ ನಿರ್ನಾಮ ಮಾಡೋವರಿಗೆ ನಿರ್ಮಾಣ ಮಾಡಬೇಕು ಅಂತ ನಾವ್ ಹೇಳೋದು. ನೀವು ನಿರ್ನಾಮ ಮಾಡಕ್ ಹೊರಟಿದ್ದೀರಿ ಅಂತ ಈಗ ನಿಮ್ಮ ನಡವಳಿಕೆಗಳು ತೋರಿಸ್ಕೊಡ್ತಾ ಇದೆ. ಇದನ್ನ ಸಹಿಸ್ಕೊಂಡು ಯಾರು ಕೂತ್ಕೊಳ್ಳಕ್ ಸಾಧ್ಯ ಇಲ್ಲ. ರಾಜಕೀಯ ಭಿನ್ನಾಭಿಪ್ರಾಯಗಳು ಏನೇ ಇರಲಿ, ನಮಗದು ಬೇಕಾಗಿಲ್ಲ. ನೀವು ರಾಜಕೀಯ ಮಾಡಿ, ನಾವು ರಾಜಕಾರಣ ಮಾಡ್ತೀವಿ, ಅದು ಬೇರೆ. ಆದ್ರೆ ಕರ್ನಾಟಕಕ್ಕೆ ಬೆಂಕಿ ಇಟ್ಟು ರಾಜಕಾರಣ ಬೇಡ. ಇಲ್ಲಿ ಪ್ರತಿಯೊಬ್ಬರನ್ನು ಅವ್ರಿಗೆ ನ್ಯಾಯನೂ ಕೊಡಬೇಕು. ಆದ್ರೆ ಬೆಂಕಿಗೆ ತುಪ್ಪ ಸುರಿಬೇಡ್ರಿ, ನೀರು ಹಾಕೋದನ್ನು ಕಲ್ತ್ಕೊಳ್ಳಿ ಸರ್ಕಾರ. ಇಲ್ಲ ಅಂತಂದ್ರೆ ನಮ್ಮ ರಾಜಕೀಯ ಕಾರಣಗಳಿಂದ ರಾಜ್ಯದ ಜನ ಸಫರ್ ಮಾಡ್ತಕ್ಕಂಥ ದಿನಗಳು ಮುಂದೆ ತುಂಬಾ ದೊಡ್ಡ ರೀತಿಯಲ್ಲಿ ಬರ್ತದೆ. ಇದಕ್ಕೆ ಅವಕಾಶ ಕೊಡಬಾರದು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ. ಅಲ್ಲಿ ಇವತ್ತೇನು ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು, ನಾನು ಇಬ್ಬರು ಹೋಗ್ಬೇಕಾಗಿತ್ತು, ನನಗೆ ತಡ ಆಗಿದ್ರಿಂದ ಈಗಾಗಲೇ ಅವರು ಹೋಗಿದ್ದಾರೆ. ಆದ್ರಿಂದ ಹೋಗಿ ಅವರು ಅಲ್ಲೇನು ಪರಿಸ್ಥಿತಿ ಇದೆ ನೋಡಿ ಬರ್ತಾರೆ. ಬಟ್ ಇದರಲ್ಲಿ ಸರ್ಕಾರ ತೀಕ್ಷ್ಣ ಕ್ರಮಗಳನ್ನು ಕೈಗೊಳ್ಳದೇ ಇದ್ರೆ ಮಾತ್ರ ಭಾರತೀಯ ಜನತಾ ಪಕ್ಷ ಕೈ ಕಟ್ಟಿಕೊಳ್ಳೋದಿಲ್ಲ, ಹೋರಾಟಕ್ಕೆ ಇಳಿಬೇಕಾಗ್ತದೆ.